ದೇಶಭಕ್ತಿ ಸಪೋರ್ಟ್ ಮಾಡಕತ್ತಾರ. ಆಳೋಣ ಬಳಿ ದಮ್ಮು ಬೇಕು. ನಮ್ಮವ್ರ ಅಯೋಧ್ಯರು ಬರೇ ಕಠಿಣ ಕ್ರಮ. ನಾ ಕೇಳಿದೆ ಒಂದು ಬೊಮ್ಮಾಯಿಗೆ, ಗೃಹಮಂತ್ರಿದು ನಾನು ಮುಂದೆ ಕೊಟ್ಟಿದ್ರು ಬೊಮ್ಮಾಯಿ. ನಾ ಕೇಳಿದೆ ಏನ್ ಬೊಮ್ಮಾಯಿಯವರ K G Halli D J police station ಬೆಂಕಿ ಹಚ್ಚಲಕ್ ಬರ್ತಾರ, ಒಂದು ನಾಲ್ಕು ಎನ್ಕೌಂಟರ್ ಮಾಡಿದ್ರ ನೀವು ಕರೇ ಗೃಹ ಮಂತ್ರಿ ಅಂತ ಅನಿಸ್ತಿದ್ರಿ ಅದನ್ನೇ. ಏ ಹಂಗ ಮಾತಾಡಕ್ ಬರ್ತೈತ್ರ ಅಂತ ಕೊಡು, ನನ್ನ ಕೈಯಲ್ಲಿ ನೋಡಿ ಬರೋಬ್ಬರಿ ಮಾಡ್ತೀನಿ. ಎಲ್ಲ ಎಲ್ಲ ಏನ್ ಮಾಡ್ತಾವು, ಐದು ಸಾವಿರ ರೂಪಾಯಿ ಪೊಲೀಸರ ಕಡೆ ಟ್ರಾನ್ಸ್ಫರ್ ರೊಕ್ಕ ತಿತ್ತಾವು. ಇದ್ರ ಮತ್ತೆ ಯಾರು ಕೇಳ್ತಾರ? ಎಲ್ಲ ಪಿ ಎಸ್ ಆಗಿಟ್ಟು, ಸಿ ಪಿ ಆಗಿಟ್ಟು, ಡಿ ಎಸ್ ಪಿಗಿಟ್ಟು, ಎಸ್ ಪಿ ಇಟ್ಟು, ಡಿ ಸಿ ಗಿಟ್ಟು ಅಂತ ಮಾಡ್ಕೊಂಡ್ರು. ಇವ್ರ ಮಾತು ಯಾಕೆ ಹೇಳ್ತಾರೆ? ಮುಖ್ಯಮಂತ್ರಿಗಳು ಬೇಕಾದಿಲ್ಲ, ನೀನ್ ರೊಕ್ಕ ಕೊಟ್ಟೆ ಬಂದು ಹೇಳ್ತಾರ ಅವ್ರು. ನಾವು ಬಿಜಾಪುರ್ನಾಗ ಹಂಗಿಲ್ಲ ನಮ್ಮದು. ಏನ್ ನಿಮ್ ರೊಕ್ಕ ಬೇಡ, ಕಾನೂನು ಕರೆಕ್ಟ್ ಇರ್ಬೇಕು ನಮಗ. ಒಬ್ಬನ ನಮಗ ಕಾಯಿ ಕಾಣಬಾರ್ದು. ಇಲ್ಲೇ ಒಬ್ರು ಅದಾರ ಇಲ್ಲಿ ಪೊಲೀಸ್ ಆಫೀಸರ್, ಅವ್ರು ಬಿಜಾಪುರಕ್ಕಿದ್ರು. ಹೆಂಗ್ ಬಿಜಾಪುರ ಕಾಯಿಂಕ್ ಅನ್ನೋದಿಲ್ಲ ಈಗಾದ್ರು ಕಾಂಗ್ರೆಸ್ ಬಂದ್ರು ಕಾಯಿಂಕ್ ಅನ್ನೋದಿಲ್ಲ ಯಾರು. ಯಾಕಪ್ಪ ಅಂದ್ರೆ ಇವತ್ತ ಬಂಧುಗಳೇ ಸುಮ್ ಕೊಟ್ರೆ ಸ್ವಲ್ಪ ಇದೇ ಹುಡುಕುವ ಓಟ್ ಹಾಕಾದ್ ಮಾಡ್ರಿ. ಅವಾಗ ಏನ್ ಮಾಡ್ತೀರಿ ಗೊತ್ತೇನು? ದಾರು ಕೋಳಿ ಕುರಿ ರೊಕ್ಕ ಕೊಟ್ಕೊಳ್ಳಿ ಇಲ್ರಿ, ನೀನು ಸಂಜೆ ತನ ಚಲೋ ಐತ್ರಿ, ರಾತ್ರಿ ಕೆಟ್ಟ. ಕೆಲವೊಂದು ಮಂದಿ ಅಂದ್ರ ಕಿಟಕಿ ಓಪನ್ ಮಾಡ್ಕೊಂಡು ಮಕ್ಕೊಂಡಿರ್ತಾರೆ, ಅದ್ರಂಗ ಏನಾರ ಹಿಂಗ್ ಹೋಗಿತ್ತಾರ ಅನ್ನತ್ತೆ. ಹಿಂಗ್ ಮಾಡಿ ದೇಶ ಹಾಳಾಗ್ಲಕತ್ತೈತಿ. ಹಿಂದೂಗಳ ಪರಿಸ್ಥಿತಿ ನಿಮಗ ಡಿಜೆ ಪರ್ಮಿಷನ್ ಯಾಕೆ ಕೊಡಲ್ಲ? ಅದೇ ಉತ್ತರ ಪ್ರದೇಶನಾಗ ಮಾಡ್ಲಲ್ಲ ಅಲ್ಲಿ. ಆ ಉತ್ತರ ಪ್ರದೇಶನಾಗ ಹೆಂಗೈತಿ, ಎಷ್ಟು ಘಟನೆಗಳಾಗ್ಲಕತ್ತಾವ ದೇಶನಾಗ ಹಿಂದೂಗಳ ಮೇಲೆ. ಕರ್ನಾಟಕದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಬದಾಮಿಯಲ್ಲಿ ಹಾಲ ಮತ್ತು ಸಮಾಜದವರು ರೇಷ್ಮಿ ಪಟಕ ಸುತ್ತಿ ಭಂಡಾರ ಹಚ್ಚಲಕ್ ಬಂದ್ರೆ ತಗೊಂಡು ಹಿಂಗ್ ಹೋಗೋದು ಜಾತ್ಯತೀತರ ತಗೊಂಡು. ಮೊನ್ನೆ ಸಾಬೂರ್ದ ಆಯ್ತಲ್ಲ ಬೆಂಗಳೂರಿನಾಗ, ಟೊಪಿಗೆ ಅವ ಬಂದ ಒಬ್ಬ ಸಾಬ್ ಇಟ್ಟ ನಮ್ಮ ಮುಖ್ಯಮಂತ್ರಿ. ಮತ್ತೇನ್ ಹೇಳ್ತಾರೆ ಗೊತ್ತೇನ? ಮುಂದಿನ ಜನ್ಮ ಇದ್ದರೆ ನಾನು ಮುಸಲ್ಮಾನನಾಗುತ್ತೇನೆ. ಅಲ್ಲಿ ಭದ್ರಾವತಿ ಎಂ ಎಲ್ ಎ ಒಬ್ಬ ಹೇಳ್ಯಾನ, ಮುಂದಿನ ಜನ್ಮ ಇದ್ರೆ ನಾ ಮುಸಲ್ಮಾನ ಆಗ್ತೀನಿ. ಈಗ ಯಾವ ಗೋಮರ ಯಾವ ಮಗ ಬೇಡ ನಾನು.
ಆ ಹೀಗೆ ಹೋಗುತ್ತೆ. ಅವ್ರೇನಂದ್ರು, ಒಬ್ಬ ಮೌಲ್ವಿ ಒಂದು ಯಾವ್ದೋ ಟಿವಿ ಸಂದರ್ಶನದಾಗ ಹೇಳಿದ್ರು, ಈ ನನ್ನ ಮಕ್ಕಳು ಹಿಂದೂಗಳೇನ ಲೀಡರ್ಗಳು ಅದಾರಲ್ಲ, ನಮ್ಮ ಓಟ್ ತಗೊಳಕ ನಾಟಕ ಮಾಡ್ತಾರ, ಇವ್ರೇನೋ ಮುಸಲ್ಮಾನ್ ಮುಂದಿನ ಜನ್ಮ ಯಾಕ, ಮುಂದಿನ ಜನ್ಮ ಇಸ್ಲಾಂದಾಗ ಇಲ್ಲ, ಇವ್ರು ಏನಾರು ಜನ್ನತಕ್ಕೆ ಹೋಗ್ಬೇಕಾದ್ರೆ ಹೀಗೆ ಬರ್ಬೇಕು, ಬಂದು ಒಬ್ಬ ಹಿಂದೂನ ಹೊಡೆದ್ರಂದ್ರೆ ಸೀದಾ ಜನ್ನತಕ್ಕೆ ಹೋಗ್ತಾರ, ಜನ್ನತದಾಗ ಎಪ್ಪತ್ತೆರಡು ಸುಂದರ ಮಹಿಳೆಯರು ಸ್ವಾಗತ ಮಾಡ್ತಾರ, ಕೈಕಾಲು ಒತ್ತಾರ, ಅತ್ಯಂತ ಸುಮಧುರವಾದಂತಹ ನದಿಗಳು ಹರಿತಾವ, ಹಿಂಗ ಕುಡಿದುಕೊಳ್ಳನೆ ಸ್ಕಾಚ್ ಕುಡ್ದಂಗ ಆಗ್ತದ. ನಾನು ಬೇಡ ಅನ್ನೋದು ಸಿದ್ದರಾಮಯ್ಯರು ಹೋಗ್ತಿದ್ರು ಹೋಗ್ಲಿ, ಯಾವ ಹಾಲು ಮತಕ್ಕೆ ಏನಾರು ಉಪಕಾರ ಮಾಡ್ಯಾರೇನಪ್ಪ? ಎಷ್ಟು ಸ್ಕೀಮ್ ತೆಗೆದ್ರು ಅವ್ರ ಸಾಬ್ರು ಹುಡುಗರು ವಿದೇಶಕ್ಕೆ ಹೋದ್ರು ಮೂವತ್ತು ಲಕ್ಷ ಅತ್ತ, ಇನ್ನೊಂದು ಸಾವಿರ ಕೋಟಿ ರೂಪಾಯಿ ಹಜ್ ಬೋರ್ಡ್ ಅತ್ತ, ಒಂದು ನೂರು ಉರ್ದು ಶಾಲೆ ಅತ್ತ, ಒಕ್ಕಪ್ಪದ ಆಸ್ತಿ ಕಂಪೌಂಡ್ ಕಟ್ಲಕ್ ನೂರ ಐವತ್ತು ಕೋಟಿ ಅತ್ತ. ಮುಸ್ಲಿಂ ಹೆಣ್ಮಕ್ಳಿಗೆ ಕರಾಟೆ ಕಲಿಸ್ತಾ ನಮ್ಮ ಸಿದ್ದರಾಮಯ್ಯ. ಅವ್ರಿಗೆ ಯಾಕೆ ಕಲಿಸ್ಲಕತ್ತೀರಪ್ಪ ಸಿದ್ದರಾಮಯ್ಯನ ಕೇಳ್ದ, ಮುಸ್ಲಿಂ ಹೆಣ್ಮಕ್ಳಿಗೆ ನೀವು ಯಾಕೆ ಕಲಿಸ್ತೀರಿ ಅಂದ್ರೆ ಹಿಂದೂಗಳನ್ನ ಹೊಡಿಲಿ, ಆದಷ್ಟು ಬೇಗ ಕರ್ನಾಟಕದಲ್ಲಿ ಮುಸ್ಲಿಂ ರಾಜ್ಯ ಆಗಲಿ ಅಂತ ಹೇಳಿ ಇಂಥ ಮೈಂಡ್ ಇದ್ದಂತವ್ರು ಎಪ್ಪತ್ತೆಂಟಾಗ ಬರ್ಬೇಕಾ? ಇದನ್ನ ನೀವೆಲ್ಲ ತಿಳ್ಕೊರಿ. ಗಣೇಶ್ ಚತುರ್ಥಿಗೆ ನಾ ಚಾಲೂ ಮಾಡೀನಿ ಕರ್ನಾಟಕದ ಪ್ರವಾಸ. ಬೀದರ್ದ ಈಶಾನ್ಯ ಭಾಗದಿಂದ ಅಲ್ಲಿ ಗಣಪತಿಗೆ ನಮಸ್ಕಾರ ಮಾಡಿ ಚಾಲೂ ಮಾಡೀನಿ. ನಮದು ಏನೂ ಮಂಡ್ಯ ಜಿಲ್ಲಾದಾಗ ಏನೂ ನನ್ನ ಅಸ್ತಿತ್ವವಿಲ್ಲ. ಬಿಜೆಪಿ ಮಹಾನ್ ಮಹಾನ್ ಲೀಡರ್ ಹೋದ್ರ ಮದ್ದೂರಕ್ಕ ಎಂಟು ಸಾವಿರ ಮಂದಿ ಸೇರಿದ್ರು. ಯಾವಾಗ ಹೋಗ್ಯಾರ ಅಂದ್ರೆ ಅವ್ರು ಸಾಮೂಹಿಕ ಗಣಪತಿ ವಿಸರ್ಜನೆಗೆ ಹೋದಾಗ ಹೆಂಗಾದ್ರೂ ಎಂಟು ಸಾವಿರ ಸಾಮೂಹಿಕದಾಗ ಮಂದಿ ಕೂಡೇ ಕೂಡಿರ್ತಾರ. ಎಲ್ಲ ಗಣಪತಿ ಮುಂದೆ ಸಂಪೂರ್ಣ ಮಂದಿ ಇರುವುದಿಲ್ಲ. ಅವಾಗ ಕೂಡಿ ಏಳೆಂಟು ಸಾವಿರ ಭಾರೀ ಸ್ವಾಗತ. ಟಿವಿ ಒಳಗೂ ಒಂದಿಟ್ಟು ಟಿವಿ ಬುಕ್ಕಿಂಗ್ ಇರ್ತಾವ, ಬದುಕಿರ್ತಾರೆ. ನೀವೆಲ್ಲ ಕೇಳಬೇಡ್ರಿ, ಟಿವಿ ಒಳಗೆ ಬಂದಿದ್ದೆಲ್ಲ ಸತ್ಯ ತಿಳ್ಕೊಬೇಡ್ರಿ. ಈ ಅಂಬೇಡ್ಕರ್ ಅವ್ರ ಬಗ್ಗೆ ಮೊನ್ನೆ ನಾನೇನೋ ಹೆಣ್ಮಗಳ ಬಗ್ಗೆ ಮಾತಾಡಿ ಅಂತ ಎಲ್ಲ ಬೋಗಸ್ ತಿತ್ತುತ್ತಾರೆ ನೋಡ್ರಿ. ಹಂಗ ಒಬ್ಬ ಈ ರಾಜ್ಯದ ಒಬ್ಬ ಇನ್ಫಾರ್ಮೇಶನ್ ಟೆಕ್ನಾಲಜಿ ಮಿನಿಸ್ಟ್ರು ಯತ್ನಾಳರು ಹಿಂಗ್ ಮಾತಾಡ್ಯಾರ ಅಂತ ಹೇಳಿ ತನ್ನ ಟ್ವೀಟ್ ಮಾಡ್ತಾನೆ. ಆದ್ರ ನಿನ್ನೆ ಹೈಕೋರ್ಟ್ನಾಗ ನಮ್ಮ ಇಡೀ ದೇಶದ ಇತಿಹಾಸನಾಗ ಅಟ್ರಾಸಿಟಿ ಕೇಸ್ ಹಾಕದಂತ ಒಬ್ಬ ವ್ಯಕ್ತಿಗೆ, ಏ ಯಾಕೆ ಸುಮ್ಮನೆ ಸೌಂಡ್ ಅನ್ನು ಸುಮ್ ಕೂತ್ರೆ ತಾನೇ ಸೌಂಡ್ ಬರ್ತೈತಿ, ಸುಮ್ ಕುಂಡ್ರದಿಲ್ಲ, ಸುಮ್ಮನೆ ಜೈಕಾರ ಹಾಕ್ತಾರೆ ಒಳಗೆ. ನ್ಯಾಯಮೂರ್ತಿಗಳು ಮೊಬೈಲ್ ತರಿಸಿ ನೋಡಿದ್ರೆ ನಾ ಏನ್ ಮಾತಾಡೀನಿ ಅನ್ನೋದು. ನಾ ಅಲ್ಲಿ ಹೇಳಿದ್ದೇನಂದ್ರೆ ಬಂಧುಗಳೇ, ಸನಾತನ ಧರ್ಮದಲ್ಲಿ ಮೂರ್ತಿ ಪೂಜೆ ಮಾಡುವಂತ ಏನ್ ಧರ್ಮ ಇದೆ, ಒಬ್ಬ ಸಾಮಾನ್ಯ ದಲಿತ ದಲಿತ ಹೆಣ್ಮಗಳಿಗೂ ಸಹ ಪೂಜೆ ಮಾಡುವಂತ ಅಧಿಕಾರ ಇದೆ ಅನ್ನುವಂತ ಮಾತನ್ನ ಹೇಳಿದ್ದೆ. ಆದ್ರೆ ಅದನ್ನ ನಮ್ಮ ಬಿಜೆಪಿ ಒಬ್ಬ ಲಪುಟ, ಕಾಂಗ್ರೆಸ್ ಲಪುಟ್ರು ಕೂಡಿ ಅಧಿಕಾರ ಇಲ್ಲ ಅಂತ ಹೇಳಿ ಅದನ್ನ ಇನ್ನೂ ಏನೋ ಮಾಡ್ತಾ ಇರ್ತಾರ, ಇಂಗ್ಲಿಷ್ ಬರೋದಿಲ್ಲ ನಾವು ನೋಡ ನಮಗೆ ಎಡಿಟ ಮಾಡ್ಯಾರ. ಹೈಕೋರ್ಟ್ ನ್ಯಾಯಾಧೀಶರು, ಗೌರವಾನ್ವಿತ ನ್ಯಾಯಾಧೀಶರು ನೋಡಿದ್ರ ಅದನ್ನ ನೋಡ್ಕೊಂಡು ಪಟ್ಟಷ್ಟೇ ಕೊಟ್ಬಿಟ್ರು, ಏನೋ ಆಕ್ಷನ್ ಮಾಡಬಾರ್ದಂತೇಳಿ. ಸತ್ಯ, ನ್ಯಾಯ, ನೀತಿ, ನೀವು ಯಾರ್ಯಾರು ಕೂಡಿ ಏನು ಮಿಲಾಪಿ ರಾಜ್ಯದಾಗ ಮಾಡ್ಲಕತ್ತೀರಿ ನನ್ ತುಳಿಬೇಕಂತೇಳಿ ನಿಮ್ಗೇನು ಕಿಸಿಲಕ್ಕಾಗೋದಿಲ್ಲ. ಇಡೀ ರಾಜ್ಯದಾಗ ಸಣ್ಣ ಕೂಸಿಗೆ ಕೇಳ್ರಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರು ರಾಜ್ಯದ ಮುಖ್ಯಮಂತ್ರಿ? ನಿಮಗೇನಾರ ಇವತ್ತು ರೊಕ್ಕ ಕೊಟ್ಟಿನ, ಡಾಬಾದಾಗ ದಾರು ಕುಡಿಸ್ಲಕ್ಕ ವ್ಯವಸ್ಥೆ ಮಾಡಿನ, ಏನಾರ ನಿಮ್ಗೆ ಐದೈದು ನೂರು ರೂಪಾಯಿ ಹಂಚಿನ, ನೀವು ಯಾವ್ದೋ ಪಾರ್ಟಿ ಪಕ್ಷ ಬಂದಿರ? ಯಾಕೆ ಬಂದಿರಂದ್ರ ಮುಂದಿನ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ಅನ್ನೋದು ಕರ್ನಾಟಕದ ಜನ ನಿರ್ಣಯ ಮಾಡ್ತಾರ, ಯಡಿಯೂರಪ್ಪ ನಿರ್ಣಯ ಮಾಡುದಿಲ್ಲ. ಈ ಜನ ಏನ್ ಹೇಳ್ತಾರೋ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ಬೇಕಾಗ್ತದೆ, ಅದು ಹಾಗೆ ಆಗ್ತದೆ. ಯಾವುದೇ ಬೇಕಾದಷ್ಟು ಕೇಸ್ ಹಾಕ್ರಿ, ಎಪ್ಪತ್ತೊಂದು ಹಾಕ್ರಿ, ಎಪ್ಪತ್ತೆರಡು ಹಾಕ್ರಿ, ಶಂಬರ್ ಹಾಕ್ರಿ, ದೀಡ್ಸೆ ಹಾಕ್ರಿ. ನನ್ನ ಸಚಿವ ಏನ್ ನನ್ನ ಪ್ರಮಾಣ ವಚನ ದಿವಸ ಹೊಸ ಜೆ ಸಿ ಬಿ ಪೂಜೆ ಮಾಡಿನೇ ನನ್ನ ಸರ್ಕಾರ. ಹೊಸ ಜೆ ಸಿ ಬಿ ಮೂರು ಉದ್ದೇಶಗಳು. ಯಾರು ಹಿಂದೂ ಧರ್ಮದ ಮೆರವಣಿಗೆ ಮೇಲೆ ಕಲ್ಲು ಹಾಕ್ತಾರೆ, ನಮ್ಮ ದೇವಸ್ಥಾನಗಳಿಗೆ ಯಾರಾದರೂ ಭಗ್ನ ಮಾಡ್ತಾರೆ, ಅವರ ಇಲ್ಲಿಗಲ್ಲಿ ಏನೇನದಾವ ಎಲ್ಲಾನು ಬುಲ್ಡೋಜರ್ ಜೆ ಸಿ ಬಿನೇ ಹಚ್ತೀನಿ. ಯಾರು ಭ್ರಷ್ಟ ರಾಜಕಾರಣಿಗಳು ಲೂಟಿ ಮಾಡ್ಯಾರಲ್ಲ, ಸಾವಿರಾರು ಕೋಟಿ ಮಾಡ್ಯಾರ, ದುಬೈದಾಗ ಮಾಡ್ಯಾರ, ಯಾವ ಮಸ್ಕತ್ನಾಗ ಮಾಡ್ಯಾರ. ಇಲ್ಲಿ ಲೂಟಿ ಮಾಡೋದು, ಇಲ್ಲಿ ರೈತನ ಮಗ ಅನ್ಕೋದು, ಅಲ್ಲಿ ಹೋಗಿಲ್ಲ. ನೀ ರೈತನ ಮಗ ಇದ್ರೆ ಇಲ್ಲಿ ಹಾವೇರಿಗೆ ಒಂದ್ ಸಗರಿ ಫ್ಯಾಕ್ಟ್ರಿ ಕಟ್ಬೇಕಾಗಿತ್ತಪ್ಪ. ಆ ದುಬೈದಾಗ ಹಡಗು ತಗೊಂಡಿಯಲ್ಲ, ದುಬೈದಾಗ ಇವರು ಅದಾರ ನಮ್ಮ ಆಗ ಅಲ್ಲಿ ರಾಜ ನಿಮ್ಗೆ ಒಳಗೆ ಕೊಡ್ತಾನ. ಅಂತವ್ರ ಭ್ರಷ್ಟನ್ನ ಒತ್ತಾಕ್ ಹಿಡಿದು ಮನೆ ಕಳ್ಸು. ಮೂರನೇದು, ಶಿವಮೊಗ್ಗ ಏರ್ಪೋರ್ಟ್ ಸಾವಿರ ಮಾಡ್ಯಾರ, ಅವನು ಈ ಭಾಷಣ ಹೊಡಿತಾರ ನಮ್ಮ ಶಿವಮೊಗ್ಗ ಏರ್ಪೋರ್ಟ್ ಮಾಡಿದ ಯಾರೋ ಒಬ್ಬ ಸಾಬ, ಅವನ ಕಡೆ ಹೆಚ್ಚಿನ ರೊಕ್ಕ ತಗೊಂಡ ಪೂಜ್ಯ ತಂದೆಯವರ ಹಿರಿಯ ಮಗ, ಈ ಪೂಜ್ಯ ತಂದೆಯವರ ಕಿರಿಯ ಮಗ ರಾಜ್ಯಾಧ್ಯಕ್ಷ. ಮತ್ತೇನಾರು ಉಳಿದಿದ್ರು ಮನೆಗೆ ಬೆಕ್ಕನಾಗಿ ಅವನಿಟ್ಟು ಪ್ರಧಾನ ಕಾರ್ಯದರ್ಶಿ ಮಾಡಿದ್ದು ಮುಗಿದು ಹೋಗ್ತಿತ್ತು. ನಾನು ತಿಳಿದು ಏನೂ ಇಲ್ಲ, ನನ್ನ ಮಗಂದು ನೀವೇನಾರು ಮಾಡ್ಲಿಲ್ಲ ಅಂದ್ರೆ ನಾನು ಬಿಜೆಪಿ ಕರ್ನಾಟಕದಾಗ ಮುಗಿಸ್ತೀನಿ ಅಂತ. ಈಗ ಯಾವ ಮಗನೂ ಮುಗಿಸ್ಲಕ್ಕಾಗೋದಿಲ್ಲ. ಹಿಂದೂ ಸಮಾಜ ಎದ್ದು ಕೂತೈತೆ. ಮದ್ದೂರ್ನಾಗ ಒಂದು ಲಿಂಗಾಯತರ ಮನೆ ಇಲ್ಲ, ಮಂಡ್ಯದಾಗ ಹಿಂದುತ್ವ ಇರ್ಲಿಲ್ಲ. ಇವತ್ತು ಗಣಪತಿ ಮ್ಯಾಗ ಹೆಂಗ ಅವ್ರ ಕಲ್ಲು ಹೋಗಿದ್ರು ಅಲ್ಲಿಯ ಸಮುದಾಯದ ನೋಡ್ರಿ, ಅಲ್ಲಿ ದಲಿತ ಸಮುದಾಯದವ್ರಿಗೆ ಆ ಮಸೂತಿ ಮುಂದೆ ಏನು ಅವರು ತೀರ್ಕೊಂಡಾಗ ಏನು ಒಯ್ಯು ಮುಂದ ಅವರಿಗೆ ತಮಟೆ ಬಾರಿಸ್ಲಕ್ಕ ಅಧಿಕಾರ ಇಲ್ಲ ದಲಿತರಿಗೆ. ಎಲ್ಲಿ ಮದ್ದೂರ್ನಾಗ ಗಣಪತಿ ಸುಮ್ಕೊಂಡ್ರಪ್ಪ, ಪ್ರತಾಪ್ ಸಿಂಹ ಅಂತ ಸುಮ್ಕೊಂಡ್ರ. ದಲಿತರಿಗೆ ಪಾರ್ಥಿವ ಶರೀರವನ್ನು ಒಯ್ಲಕ್ಕ ಇದು ಇಲ್ಲ, ತಮಟೆ ಬಾರಿಸಬಾರ್ದು, ಗಣಪತಿ ಹೋಗ್ಬಾರ್ದು. ಒಬ್ಬ ನೋಡ್ ಲೋಫರ್ ನನ್ನ ಮಗ ಒಬ್ಬ ಸಾಬು ಕೇಳ್ತಾನ, ಮಸೂತಿ ಮುಂದೆ ಯಾಕೆ ಗಣಪತಿ ಹೋಗ್ತೈತೆ? ಇದನ್ ಪಾಕಿಸ್ತಾನ ಮಗನೇ ಅಂದ್ರು. ಅಲ್ಲೆಲ್ಲ ನಮ್ಮ ಅಂಬೇಡ್ಕರ್ ಅವರು ಮೂರ್ತಿ ಬಂದು ಸಾವಿರ ಬಾಳ ಅದಾರಿ, ಹೋಗ್ಬೇಡ್ರ ಅಂದ್ರು. ಏನ್ ಮಾಡ್ತಾರ ನೋಡ್ತೀನಿ ನಂಗೆ. ಪಾಪ ಇಷ್ಟು ಪ್ರೀತಿಲೇ ದಲಿತರು ನನ್ನ ಕರಿಲಕತ್ತಾರ, ಯಾಕೆ ಕರಿಲಕ? ಈಗ ಸಂಕಷ್ಟ ಟೈಮ್ದಾಗ ಯಾರು ಕರಿತಾರ ಅವರೇ ನನ್ನ ದೇವರು. ಏನ ಒಂದು ವಾತಾವರಣ ಕರ್ಸಿದ್ರು ದಲಿತರಿಗೆ ಹೆಣ್ಮಕ್ಳಿಗೆ ಬೇಡ, ದಲಿತರು ಹೆಣ್ಮಕ್ಳು ದೊಡ್ಡ ಇಶ್ಯೂ ಮಾಡ್ಬೇಕತ್ತಿದ್ರು. ಆದಾಗ್ಯೂ ಹಾವೇರಿಯ ದಲಿತ ಬಾಂಧವರು ಇವತ್ತು ನನ್ನಲ್ಲಿ ಕರೆಸಿ ಬಾಬಾ ಸಾಹೇಬರಿಗೆ ಆಹಾರ ಹಾಕಿ ನನಗ ಮಾಡ ನನಗ ಸತ್ಕಾರ ಮಾಡಿ ಇವತ್ತು ಕಳ್ಸ್ಯಾರಲ್ಲ, ಆ ದಲಿತ ಸಮುದಾಯದಲ್ಲಿ ಒಂದು ನಾಲ್ಕು ಮಂದಿ ಕೇಳೋಣ, ಏನಪ್ಪಾ ನಾನು ಹಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಅದನ್ನ ಹಿಂಗ್ ತಿದ್ದಾರಲ್ಲ, ನಮ್ಗೆಲ್ಲ ಗುರ್ತೈತ್ರಿ, ಎಲ್ಲ ನನ್ನ ಮಕ್ಕಳು ಕೆಲವೊಂದು ಲೀಡರ್ಗಳು ಒಪ್ಪುತ್ತಾರ, ರೊಕ್ಕ ತಿಂದಿಂತ ಹಲ್ಕ ಕೆಲಸ ಮಾಡ್ತಾರ, ನಾವು ದಲಿತರು ಯಾರು ಆ ಸ್ಟೇಟ್ಮೆಂಟ್ ಗೌಡ್ರು ತಿಂಗ್ ಕೊಟ್ಟಾರ ಯಾರೂ ನಮ್ಮ ದಲಿತ ಸಮುದಾಯ ತಿಳ್ಕೊಂಡಿಲ್ಲ. ಈ ವಿಶ್ವಾಸ ಒಬ್ಬ ಲೀಡರ್ಗೆ ಬರ್ಬೇಕು. ಒಬ್ಬ ಲೀಡರ್ ಅಂದ್ರೆ ಹೆಂಗಿರ್ಬೇಕಂದ್ರೆ ಜನ ಒಪ್ಪಬಾರ್ದು. ಇಂಥವೆಲ್ಲ ಇನ್ನ ನಡೀತಾವ, ಇನ್ನ ಬಹಳ ಮಾಡ್ತಾರ. ದಿನ ನಮ್ಮ ವಿಜಯೇಂದ್ರ ಒಂದು ಹದಿನೈದು ಟೀಮ್ ಮಾಡ್ಯಾನ ನನ್ನ ವಿರುದ್ಧ ಏನೇನೇನೇನು ಹಾಕಪ್ಪ ಅಂತ ಹೇಳಿ ನನಗೆ, ನೀ ಏನ್ ಹಾಕಿದ್ರು ನೀವು ಮುಖ್ಯಮಂತ್ರಿ ಆಗೋದಿಲ್ಲ, ನಿಮ್ದು ಕಂತಿ ಮುಗಿದೈತೆ, ಅಪ್ಪ ಮಗಂದು ಸಾಕಾಗೈತೆ ನಿಮ್ಗೆ. ಹಾ ಈ ರೀತಿ ಕರ್ನಾಟಕದ ರಾಜಕಾರಣಿಗೆ ಅಡ್ಜಸ್ಟ್ಮೆಂಟ್. ಮೊನ್ನೆ ಪಾಪ ಹನ್ನೆರಡು ಮಂದಿ ಆರ್ ಸಿ ಬಿ ನಮ್ ಜನ ಪ್ರಾಣ ಕಳ್ಕೊಂಡ್ರಲ್ಲ. ಹಾ, ಯಾರು ತಪ್ಪದು? ಯಾರು ತಪ್ಪ? ಸರ್ಕಾರ ತಪ್ಪತ್ ಹೇಳ್ಬೇಕು, ಪೊಲೀಸರು ತಪ್ಪತ್ ಹೇಳ್ಬೇಕು? ಮುಖ್ಯಮಂತ್ರಿ ತಪ್ಪಿಲ್ಲ, ಉಪಮುಖ್ಯಮಂತ್ರಿ ಬಲ್ಲಗೌಡನು ತಪ್ಪಿಲ್ಲ, ಏನೂ ಗೊತ್ತಿಲ್ಲ ಅಂತ ಗೃಹ ಮಂತ್ರಿ ತಪ್ಪಿಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕ ಅಶೋಕ ಆಫೀಸರ್ ಟಾರ್ಗೆಟ್ ಮಾಡಿ ಮಾತಾಡ್ತಾನೆ. ಕರಿ ಬಸವ ಬಿಳಿ ಬಸವ. ನಾ ಕೇಳಿದೆ ಅಶೋಕಿಗೆ ಎದ್ದು, ಏನಪ್ಪ ಅಶೋಕ, ನೀ ಏನು ಪೊಲೀಸ್ ಆಫೀಸರ್ ಟಾರ್ಗೆಟ್ ಮಾಡಕತ್ತೀಯಲ್ಲ, ನೀ ಯಾರು ಟಾರ್ಗೆಟ್ ಮಾಡ್ಬೇಕು ಗೊತ್ತ? ನಂಬರ್ ಒನ್ ಅಲ್ಲಿ ಕೂತ ನೋಡು ಮುಖ್ಯಮಂತ್ರಿ. ಎರಡನೇದು ಎಫ್ I ಆರ್ನಾಗ ಎರಡನೇ ಹೆಸರು ಬರಬೇಕು ಉಪಮುಖ್ಯಮಂತ್ರಿ, ಮೂರನೇದು ಯಾರು ಬರ್ಬೇಕು? ಗೃಹ ಮಂತ್ರಿ. ಗೊತ್ತಿಲ್ಲ ಅದು ಗೃಹ ಮಂತ್ರಿ. ಮೂರು ಮಂದಿನ ನೀ ಬಿಟ್ಟು ಪೊಲೀಸರು ತಪ್ಪದ, ಅವ್ರು ಮೊದಲೇ ಇದನ್ನ ವ್ಯವಸ್ಥೆ ಮಾಡಬೇಕಾಗಿತ್ತು. ವ್ಯವಸ್ಥೆ ಯಾಕೆ ಮಾಡ್ತಾರೆ, ಹೆಂಗ್ ಮಾಡ್ತಾರೆ? ನೀ ರಾತ್ರಿ ಹೇಳ್ತಿ ಸಿ ಎಂ, ಮುಂಜಾನೆ ನಾನು ಟ್ವೀಟ್ ಮಾಡ್ತಾರೆ ಒಬ್ಬ ಮುಖ್ಯಮಂತ್ರಿಯಾಗಿ ಎಲ್ಲರೂ ವಿಧಾನಸೌಧದ ಕಟ್ಟಿ ಈ ಒಂದು ಘಟನೆ ಆಯ್ತು, ಅದಕ್ಕೆ ನಾನು ಸಸ್ಪೆಂಡ್ ಮಾಡಿದ್ದೇನೆ ಅಂತಂದ್ರು. ಆದ್ರೆ ನಮ್ಮ ವಿರೋಧ ಪಕ್ಷದ ನಾಯಕ ಅವ ಅಂತ ರಾಜ್ಯಾಧ್ಯಕ್ಷ ಇರ್ಲೇ ಇಲ್ಲ. ಯಾಕಂದ್ರೆ ಅವ್ನ ತೆಗೆದ್ರ ಅಪ್ಪನ್ ತೆಗಿತಾರ ಅವರು. ಅವ್ರು ಹೊರಗೆ ಹೋಗಿ ಹೇಳಕತ್ತಿದ್ದ. ಅಶೋಕಿಗೆ ಹೇಳ್ದ, ಎಲ್ಲ ನಾಟಕ ಬಿಡು. ದಯಾನಂದ ಒಬ್ಬ ಒಳ್ಳೆ ಆಫೀಸರ್, ನಮ್ಮ ಎಸ್ ಪಿ ಇದ್ರು ಬಿಜಾಪುರಕ್ಕೆ ನಾ ಸಣ್ಣ ಇದ್ದಾಗ. ಅವರಿಬ್ಬರು ಆಫೀಸರ್, ಮೂರು ಮಂದಿ ಆಫೀಸರ್ ನೀವು ಸಸ್ಪೆಂಡ್ ಮಾಡೋದ್ರಲ್ಲ, ಅವ್ರು ಮೊದಲೇ ನಿಮ್ಗೆ ರಿಪೋರ್ಟ್ ಕೊಟ್ಟಾರ, ಇಷ್ಟು ಜನ ಸೇರ್ತದ, ಒಮ್ಮಿಂದೊಮ್ಮೆ ನಾವು ಪೊಲೀಸ್ ಎಲ್ಲಾ ಬಂದೋಬಸ್ತ್ ಮಾಡ್ಕೋಬೇಕಾಗ್ತದೆ, ಇದನ್ನು ಮುಂದಕ್ಕೆ ಹಾಕೋದು ಒಳ್ಳೇದಂತ ರಿಪೋರ್ಟ್ ಕೊಟ್ಟಾರ. ಅದನ್ನ ಟಚ್ ಮಾಡ್ಲಾರ್ದೆ ಹೊಡಿಲಕತ್ತಿದ ಅಶೋಕ. ನೀ ಎಲ್ಲ ನಾಟಕ ಕಂಪನಿ ಅಡ್ಜಸ್ಟ್ಮೆಂಟ್ ಬಿಡೋತಾರೆ. ಅವ್ರು ಮೂರು ಮಂದಿನ ಮೊದಲು ಅವ್ರನ್ನ ಆರೋಪ ಮಾಡೋದು ಬಿಟ್ಟು ಪೊಲೀಸ್ ಆಫೀಸರ್ ಏನ್ ತಪ್ಪದ? ಪೊಲೀಸರು ದಯಾನಂದ ಅವರೊಬ್ಬರೇ ವಾಲ್ಮೀಕಿ ಜನಾಂಗದವರು, ಒಬ್ಬ ಹಿಂದೂ ಜನಾಂಗದವರು. ನೀವು ಬಾಯಿ ತೆಗೆದ್ರೆ ಅಹಿಂದ ಅಂತ ಹೇಳ್ತೀರಿ. ವಾಲ್ಮೀಕಿ ನಿಗಮದಾಗ ಎರಡ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ತಿಂದ್ರು. ಮೊನ್ನೆ ಬೋಳಿ ಒಡ್ರ ಸಮಾಜದ ಪೂರ್ತಿ ಲೂಟಿ ಮಾಡಿದ್ರು. ನೀವೆಲ್ಲಿ ದಲಿತರನ್ನ ರಕ್ಷಣೆ ಮಾಡಕತ್ತೀರಿ ರಾಜ್ಯದಾಗ? ಯಾವ ದಲಿತರು ಇವತ್ತ ತಮ್ಗೆ ಸಿಗ್ಬೇಕಾದಂತ ನ್ಯಾಯಯುತವಾದಂತ S C P T S P ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿಗೆ ಹಾಕಿರಿ. ಅದೇ ದಲಿತ ಸಮುದಾಯದವ್ರಿಗೆ, ಅದೇ ವಾಲ್ಮೀಕಿ ಅಂಬೇಡ್ಕರ್ ಮಾತಾಡಕ್ ನಾ ಹೇಳ್ದ, ಮುಖ್ಯಮಂತ್ರಿಗಳೇ ಒಂದೂರ ಎಂಬತ್ನಾಲ್ಕು ಕೋಟಿ ವಾಲ್ಮೀಕಿ ಜನಾಂಗಕ್ಕೂ ಒಂದೊಂದು ಕುಟುಂಬಕ್ಕೂ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರ ಹದಿನೆಂಟು ಸಾವಿರದ ನಾಲ್ಕುನೂರು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಹೋಗ್ತಿತ್ತು. ಅವೊಂದು ಆಟೋ ರಿಕ್ಷಾ ಮಾಡ್ಕೊಂಡು, ಒಂದು ಪಂಚರ್ ಅಂಗಡಿ ಮಾಡ್ಕೊಂಡು, ಅಥವಾ ಒಂದು ಸಣ್ಣ ಕಿರಾಣಿ ಅಂಗಡಿ ಹಾಕೊಂಡು ಜೀವನ ಮಾಡ್ತಿದ್ದ. ಅಂತ ರೊಕ್ಕ ತಿಂತಿರಲ್ಲ ನೀವು. ಹೆಂಗ ನೀವು ಹೆಂಗ ಅಹಿಂದ ಲೀಡರು? ನೀವು ಅಹಿಂದ ಲೀಡರ್ ಅಲ್ಲ, ಸಾಬೂರು ಲೀಡರ್ ಅದಿರಿ ನೀವು, ಅಹಿಂದ ಲೀಡರ್ ಅಲ್ಲ. ವಿಧಾನಸಭೆ ಒಳಗೆ ಇದೇನು ಎಫ್ I R ಆಗ್ತದೆ ಹಾಕಲ್ಲ.